ನಮಸ್ಕಾರ. ನಮ್ಮ MULBAGAL ತಾಲೂಕು ಮುದಿಗೇರಿ ಗ್ರಾಮ. ಆ ಗ್ರಾಮದಲ್ಲಿ ಬರೀ ದಲಿತರಿದ್ದಾರೆ, ದಲಿತರು ಬಿಟ್ಟು ಬೇರೆ ಯಾವುದು ಮನೆ ಇಲ್ಲ. ಆದ್ರೆ ಮುದಿಗೇರಿ ಗ್ರಾಮ ಪಂಚಾಯಿತಿ ಅಂತ ಹೇಳ್ಬಿಟ್ಟು ಒಂದು ಕಚೇರಿ ಐತಿ. ಅದು ಅದಕ್ಕೆ ನೇಮೆ ಗ್ರಾಮ ಪಂಚಾಯತಿ ಹೆಸರೇ ಮುದಿಗೇರಿ ಗ್ರಾಮ ಪಂಚಾಯತಿ ಅಂತ. ಈ ಗ್ರಾಮ ಪಂಚಾಯತಿಗೆ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಅಲ್ಲೇ ಇರುವಂತಹ ಕೆಲವ ಮೇಲ್ವರ್ಗದವರು, ರೆಡ್ಡಿ ಸಮುದಾಯದವರು, ಗೊಲ್ಲ ಸಮುದಾಯದವರು, ಬೇರೆ ಬೇರೆ ಸಮುದಾಯದವರು ಗ್ರಾಮ ಪಂಚಾಯತಿ ಕಾರ್ಯಾಲಯ ದಲಿತರು ಇರೋ ಜಾಗದಲ್ಲಿ ಬೇಡ, ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಇರೋ ಜಾಗದಲ್ಲಿ ಬೇಡ ಅಂತ ಅಲ್ಲಿ ಯಾವುದೇ ರಾಜಕಾರಣಿ ಬಂದ್ರು ಅಲ್ಲಿ ಸ್ಟ್ಯಾಚ್ಯೂ ಮಾಡೋದಕ್ಕೆ, ಸಾರಿ ಸ್ಟ್ಯಾಚ್ಯೂ ಪಕ್ಕದಲ್ಲಿ ಗ್ರಾಮ ಪಂಚಾಯತಿ ಮಾಡೋದಕ್ಕೆ ಮನ್ಸು ಮಾಡಿರಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ಹಂತ ಹಂತವಾಗಿ ಮೊನ್ನೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತರಲ್ಲಿ ನಮ್ಮ ಹಿಂದಿನ ಶಾಸಕರಾದಂತಹ ಎಚ್ ನಾಗೇಶ್ ಅವರು ಅದೇ ಗ್ರಾಮದಲ್ಲಿ, ಮುದಿಗೇರಿ ಗ್ರಾಮದಲ್ಲಿ ಗುದ್ಲಿ ಪೂಜೆ ಮಾಡಿರ್ತಾರೆ. ಈ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಕಾರ್ಯಾಲಯ ಆಗ್ಬೇಕು ಅಂತ ಒಂದು. ಎರಡನೇದು, ಅವರು ಅಷ್ಟೆಲ್ಲ ಮಾಡಿದ್ರು ಕೊನೆಗೆ ಎಲ್ಲ ಒಂದ್ ಕಡೆ ದಲಿತರ ಪರವಾಗಿ ನಿಂತ್ಕೊಂಡ್ರು, ಮೇಲ್ವರ್ಗದವ್ರ ಪರವಾಗಿ ನಿಂತ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಎಚ್ ನಾಗೇಶ್ ಅವ್ರಿಗೆ ವಿರೋಧನೂ ಮಾಡ್ತಾರೆ ಅವ್ರು. ಇಲ್ಲಿ ಜಾತಿ ಇಲ್ಲ, ಬೇರೆ ರಾಜಕಾರಣಿ ರಾಜಕಾರಣ ನಡೀತಾ ಇಲ್ಲ MULBAGAL ತಾಲೂಕಲ್ಲಿ ಅನ್ನೋರ್ ಗಮನಕ್ಕೆ ಈ ವಿಡಿಯೋ ದಯವಿಟ್ಟು ಹೋಗ್ಬೇಕು ಒಂದು. ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ, ಗ್ರಾಮ ಪಂಚಾಯತಿ ಕಾರ್ಯಾಲಯ ಆದ್ರೆ ಗ್ರಾಮಸ್ಥರೆಲ್ಲ ಚೆನ್ನಾಗ್ ಆಗ್ತಾರೆ, ಅಭಿವೃದ್ಧಿ ಆಗ್ತಾರೆ. ಅವ್ರ ಮಕ್ಕಳು ನೋಡ್ಕೊಂಡು ಬೆಳಗ್ಗೆ ಎದ್ರೆ ಮುದಿಗಿರಿ ಅವ್ರ ಮಕ್ಕಳು ನೋಡ್ಕೊಂಡು ನಾವ್ ಹೆಂಗ್ ಹೋಗೋದು ಅಂತ ಹೇಳ್ಬಿಟ್ಟು ಅಲ್ಲೇ ಇರುವಂತ ಗ್ರಾಮ ಪಂಚಾಯತಿ ಸದಸ್ಯರು ನಿನ್ನೆ ಕೂಡ ಹದಿಮೂರು ಜನ ಹದಿಮೂರು ಜನ ಗ್ರಾಮ ಪಂಚಾಯತಿ ಸದಸ್ಯರು ಇದಕ್ಕೆ ವಿರೋಧ ಮಾಡಿದ್ದಾರೆ. ಇವಾಗ ನಾನ್ ಹೇಳೋ ಅಂತದ್ದೇನಂದ್ರೆ, ನೇರವಾಗಿ ಶಾಸಕರು ಮನ್ಸು ಮಾಡಿದ್ರೆ ಒಂದೇ ದಿನದ ಕೆಲಸ. MULBAGAL ಶಾಸಕರು ಮನ್ಸು ಮಾಡಿದ್ರೆ ಸಮೃದ್ಧಿ ಮಂಜುನಾಥ್ ಅವರು ಒಂದೇ ದಿನದ ಕೆಲಸ. ಯಾಕೆ ಮಾಡ್ತಾ ಇಲ್ಲ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈ ವಿಚಾರದಲ್ಲಿ ನೋಡಿ, ನಾಲ್ಕು ದಿನದಿಂದ ಎಲ್ಲ ಹೆಣ್ಮಕ್ಳು, ಹಿರಿಯರು, ದೊಡ್ಡವರು, ಸಣ್ಣವರು ಎಲ್ಲಾರು ಕುತ್ಕೊಂಡು ಎಲ್ಲಾರು ಕುತ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಏನಕ್ಕೋಸ್ಕರ? ಇವ್ರದೇನೋ ಮನೆ ಕಟ್ಕೊಳಕ್ ಇನ್ನೊಂದ್ ಮಾಡ್ಕೊಳ್ಳೋದಕ್ಕಾಗಲ್ಲ, ಅವರ ಒಂದು ಸ್ವಾಭಿಮಾನನ ಗೆಲ್ಸ್ಕೊಬೇಕು ಅಂತ, ಅವ್ರ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಆಗ್ಬೇಕು ಅಂತ. ಆದ್ರೆ ಶಾಸಕರು ಎಲ್ಲ ಒಂದ್ ಕಡೆ ಈ ಸಮುದಾಯದ ಜನತೆಗೆ ಮೋಸ ಮಾಡ್ತಾ ಇದ್ದಾರೆ, ಮುದಿಗಿರಿ ಗ್ರಾಮಸ್ಥರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ನಮ್ಮ ದಲಿತ ಸಂಘಟದ ಸಂಘಟನೆಗಳ ಮುಖಂಡರಿಗೆ ಎಲ್ಲ ಒಂದ್ ಕಡೆ ಅವ್ರ ಮಾತುಗಳಿಗೆ ಗೌರವ ಕೊಡ್ತೀರಾ, ಇವರು ಹೈಟೆಕ್ ವರ್ತನೆ ನಡೆಸ್ತಾ ಇದ್ದಾರೆ. ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಇಲ್ಲಿಗೆ ಅಂತ ಅವ್ರು ಅನ್ಕೊಂಡಿರ್ಬೋದು. ಮುದಿಗಿರಿ ಗ್ರಾಮಸ್ಥರು, ನಮ್ಮ ಡಿ ಎಸ್ ಎಸ್ ಅವರು ಬರೀ ತಾಲೂಕ್ ಪಂಚಾಯತಿ ಮುಂದೆ ಪೆಂಡಲ್ ಹಾಕೋರೆ, ಎಲ್ಲನ ಮಾಡ್ಕೊಳ್ಳಿ, ನಾವು ಕೇರ್ ಮಾಡಲ್ಲ ಅವ್ರನ್ನ ಅಂತ ಹೇಳ್ಬಿಟ್ಟು ಅನ್ಕೊಂಡಿರ್ಬೋದು. ಆದ್ರೆ ಮುಂದಿನ ದಿನಗಳಲ್ಲಿ ನಾವು ಶಾಸಕರ ಮನೆ ಮುಂದೆನೆ ಹೋರಾಟ ಮಾಡ್ತೀವಿ. ನೀನ್ ಎಷ್ಟು ದೊಡ್ಡ ಶಾಸಕನಾದ್ರೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋಂಥದ್ದಲ್ಲ.
ಆಮೇಲೆ ಇನ್ನೊಂದು ವಿಚಾರ ಏನಂದ್ರೆ, ನಾಲ್ಕು ದಿನದಿಂದ ಹೆಣ್ಮಕ್ಳು ಅವ್ರ ಮನೇಲಿರುವಂತ ಹಸುಗಳು ನೋಡಿಲ್ಲ, ಮಕ್ಕಳನ್ನ ನೋಡಿಲ್ಲ, ಕೆಲ್ಸ ಕಾರ್ಯಗಳನ್ನಿಲ್ಲ. ಪಾಪ ಕೂಲಿ ಮಾಡೋಂಥವ್ರು ವಾರ ಆದ್ರೆ ಸಂಘಗಳು ಕಟ್ಬೇಕು, ಸಂಘಗಳು ಕಟ್ಟೋದಕ್ಕೆ ದುಡ್ಡಿಲ್ಲ, ಚೀಟಿಗಳೈತೆ ತಿಂಗ್ಳಿಗೊಂದ್ಸರಿ ಚೀಟಿಗಳು ಕಟ್ಬೇಕು. ಇವೆಲ್ಲದನ್ನು ಬಿಟ್ಟು ಸಾಲ ಸೋಲ ಮಾಡ್ಕೊಂಡ್ ಬಂದು ಇಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ತಾ ಇದಾರಲ್ಲ, ನಿಜವಾಗ್ಲೂ ನಿನಗೆ ನನ್ನ ಸಮುದಾಯದವ್ರ ಮೇಲೆ ನಿನಗೇನಾದ್ರೂ ಕಾಳಜಿ ಅನ್ನೋದು ಇದ್ದಿದ್ರೆ ಇಮಿಡಿಯೇಟ್ ಆಗಿ ಬಂದು ಇವ್ರ ಕಷ್ಟ ಏನಂತ ಬಿಟ್ಟು ಕೇಳ್ತಾ ಇದ್ದೆ. ಒಂದೇ ದಿನದಲ್ಲಿ ನಿಂತ್ಕೊಂಡು ಗ್ರಾಮ ಪಂಚಾಯತಿ ಕೆಲಸ ಮಾಡಿಸ್ತಾ ಇದ್ದೆ. ನಿನಗೆ ಸಮೃದ್ಧಿ ಮಂಜುನಾಥ್ ಅವ್ರಿಗೆ ಏನ್ ನಾವು ತುಳಿತ ವರ್ಗ ವರ್ಗ ಇಲ್ಲಿದೀವಿ MULBAGAL ತಾಲೂಕಲ್ಲಿ, ನಾವೇ ಮ್ಯಾಕ್ಸಿಮಮ್ ಇರೋಂಥದ್ದು. ನಮ್ಮ ಮೇಲೆ ಯಾವುದೇ ಶ್ರದ್ಧೆ ಆಗ್ಲಿ ಕಾಳಜಿ ಆಗ್ಲಿ ನಮ್ ಕಡೆ ನಮ್ಗೆ ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ಬೇಕು ಅನ್ನೋ ಕಾಮನ್ ಸೆನ್ಸ್ ಸಮೃದ್ಧಿ ಮಂಜುನಾಥ್ ಅವ್ರಿಗಿಲ್ಲ. ದಯವಿಟ್ಟು ಈ ವಿಡಿಯೋನ ನೇರವಾಗಿ ಸಮೃದ್ಧಿ ಮಂಜುನಾಥ್ ಅವ್ರಿಗೆ ಶೇರ್ ಮಾಡಿ. ನಾಲ್ಕು ದಿನದಿಂದ ನಾಲ್ಕು ದಿನದಿಂದ ಕುತ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಸೌಜನ್ಯಕ್ಕಾದ್ರೂ ಬಂದು ಏನಪ್ಪಾ ನಿಮ್ ಕಷ್ಟ ಅನ್ನೋ ಕೇಳೋ ಅಂತ ಕಾಮನ್ ಸೆನ್ಸ್ ಇಲ್ಲ ಅಂದ್ರೆ ನೀನ್ ಎಂತ ಶಾಸಕ? ನಿಮ್ಮಂತ ಶಾಸಕ ನಮಗ್ ಬೇಕಾ? ಇಲ್ಲಿ ಊರೆಲ್ಲ ಬರೀ ಎಸ್ಸಿಗಳಿದ್ದಾರೆ ಅಂತ ಹೇಳ್ಬಿಟ್ಟು ನೀನ್ ಬಂದಿಲ್ಲ. ಅದೇ ಊರಲ್ಲಿ ಇನ್ನೊಂದ್ ಎರಡ್ ಮೂರ್ ಮನೆ ಇದ್ದು ಅಪ್ಪ ಏನ್ ಬಾಧೆ ಹಿಂದಿ ಡ್ರಾಪ ಅಂತ ಹೇಳಿದ್ದೆ ಓಡ್ ಬಂದ್ಬಿಡ್ತಾ ಇದ್ದೆ. ಈ ತರ ಆಗಿದೆ. ಮುಂದಿನ ದಿನ ನಾನು ಗ್ರಾಮಸ್ಥರಿಗೆಲ್ಲ ಮಾತು ಕೊಡ್ತಾ ಇದ್ದೀನಿ, ನಾವು ನೆಕ್ಸ್ಟ್ ಮಾಡೋ ಅಂತದ್ದೇ ಇಲ್ಲಿ ಪೆಂಡಲ್ ಹಂಗೆ ಇರ್ತೈತೆ, ಬ್ಯಾನರ್ ಹಂಗೆ ಇರ್ತೈತೆ, ನಾವೆಲ್ಲ ಬಂದು ಎಂ ಎಲ್ ಎ ಮನೆ ಮುಂದೆ ಕುತ್ಕೊಂಡು ಹೋರಾಟ ಮಾಡ್ತೀವಿ. ಕೇವಲ ನಾಳೆ ಬೆಳಗ್ಗೆನೆ ಬಂದು ಇವ್ರ ಕಷ್ಟ ಏನಂತ ನೀವು ಕೇಳಿ ಗ್ರಾಮ ಪಂಚಾಯತಿ ಕಾರ್ಯಾಲಯನ ಮುದಿಗಿರಿ ಗ್ರಾಮದಲ್ಲಿ ಮಾಡಿಲ್ಲ ಅಂದಾಗ ಡಿ ಸಿ ಕಚೇರಿ ಮುಂದೆ ಪೆಂಡಲ್ ಇಲ್ಲೇ ಇರ್ಲಿ ಅಣ್ಣ, ಪೆಂಡಲ್ ಇಲ್ಲೇ ಇರ್ಲಿ, ಒಂದಿನ ಡಿ ಸಿ ಆಫೀಸ್ ಹತ್ರ, ಇನ್ನೊಂದಿನ ಎ ಸಿ ಆಫೀಸ್ ಹತ್ರ, ಇನ್ನೊಂದಿನ ಯು ಆಫೀಸ್ ಹತ್ರ, ಹಿಂಗೆ ಒಂದಿನ ಎಂ ಎಲ್ ಎ ಮನೆ ಮುಂದೆ, ಈ ತರ ಹಂತಹಂತವಾಗಿ ಉಗ್ರ ರೂಪ ತಾಳ್ತೈತೆ ನಮ್ಮ ಹೋರಾಟ. ಇವಾಗ ಏನೋ ಪಾಪ ದಲಿತರು ಸುಮ್ಮನೆ ಇದಾರೆ ಅಂತ ಹೇಳ್ಬಿಟ್ಟು ನೀವು ಅನ್ಕೊಂಡಿರ್ಬೋದು. ದಲಿತರು ಜೇನುಗೂಡಿದ್ದಂಗೆ ಯಾವುದೇ ಕಾರಣಕ್ಕೂ ಕೈ ಹಾಕ್ಬೇಡ್ರಿ. ನಾವ್ ಆಟಂ ಬಾಂಬ್ ಇದ್ದಂಗೆ ಸೈಲೆಂಟ್ ಆಗಿ ಇರ್ತೀರಿ, ಅನ್ಸ್ ನೋಡಿದ್ರೆ ಗೊತ್ತಾಗೋದು ನಿಮ್ಗೆ. ಎಂ ಎಲ್ ಎಗಾಗ್ಬೋದು, ಅಧಿಕಾರಿಗಳಿಗಾಗ್ಬೋದು, ಮತ್ತೆ ಇ ಒ ಅವರು ಅದ್ಯಾವ್ದೋ ಕೋರ್ಟ್ ಆದೇಶ ತೋರಿಸ್ತಾ ಇದಾರೆ ಸರ್. ಸರ್, ಸರ್ಕಾರಿ ಕೆಲ್ಸಕ್ಕೆ ಕೋರ್ಟ್ ಆದೇಶಕ್ಕೆ ಯಾವುದೇ ಸಂಬಂಧ ಇಲ್ಲ ಸರ್, ಇದೊಂದು ಇಟ್ಕೊಬೇಕು. ಸರ್ಕಾರಿ ಕೆಲ್ಸಕ್ಕೆ ಕೋರ್ಟ್ ಆದೇಶಕ್ಕೆ ಯಾವುದೇ ಸಂಬಂಧ ಬರಲ್ಲ. ಸ್ಟೇಗಳು ಸರ್ಕಾರಿ ಸ್ಟೇ ಇದ್ದಾಗ ಆರಾಮಾಗಿ ಸರ್ವೆ ಮಾಡಿಸ್ಬೋದು, ಯಾಕಂದ್ರೆ ಸರ್ವೆ ಕೆಲಸ ಆಗಿರೋದ್ರಿಂದ. ಇವ್ರು ನಮ್ಗೆ ಏನೋ ಕಾನೂನು ಗೊತ್ತಿಲ್ಲ, ಮುದುಗಿರಿ ಗ್ರಾಮಸ್ಥರೆಲ್ಲ ಅಮಾಯಕರು, ಇವ್ರನ್ನೇನ ಮಾಡಿ ಯಾಮಾರಿಸ್ಬೇಕು ಅಂತ ಬಿಟ್ಟು ಯುವ ಸಾಹೇಬರು ಅವ್ರ ಗಮನಕ್ಕೂ ತರ್ತಾ ಇದೀನಿ. ದಯವಿಟ್ಟು ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ. ಇವ್ರ ಜೊತೆ ಕಾನೂನು, ಅಂಬೇಡ್ಕರ್ ಅವ್ರು ಬರ್ದಿರೋಂತ ಕಾನೂನು ನಮ್ಮ ಮುದುಗಿರಿ ಗ್ರಾಮಸ್ಥರವ್ರ ಜೊತೆ ಇರುತ್ತೆ. ಅಂತಂತವಾಗಿ ಉಗ್ರ ರೂಪ ಈ ಒಂದು ಹೋರಾಟ ಉಗ್ರ ರೂಪ ತಾಳುತ್ತೆ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಮನವಿ ಮಾಡ್ತಾ ಇದೀವಿ. ನೀವ್ ಎಷ್ಟು ದಿನ ಮಾಡ್ತೀರೋ, ನೀವು ಮಾಡೋಷ್ಟು ದಿನ ನಮ್ಗೆ ಎಷ್ಟೇ ಕಷ್ಟ ಆಗ್ಲಿ, ನಮ್ಗೆ ಎಷ್ಟೇ ಸಾಲಗಳಾಗ್ಲಿ, ಇಲ್ಲೇ ಕುತ್ಕೊಂಡು ಇಲ್ಲೇ ಹೋರಾಟ ಮಾಡ್ತೀವಿ. ಅಲ್ಲಿ ಗ್ರಾಮ ಪಂಚಾಯತಿ ಕಾರ್ಯಾಲಯ ನೀವು ಅನೌನ್ಸ್ ಮಾಡೋ ತನಕ ಇಲ್ಲಿಂದ ಎದ್ದೋಗಲ್ಲ. ಜೈ ಭೀಮ್.